ಕನ್ನಡ ಜನತೆಗೆ ಕೈ ಮುಗಿದು ಬೇಡ್ಕೊಳ್ಳೋದು ಒಂದೇ, ನಾನು ಯಾವತ್ತು ಕೂಡ ಇವತ್ತು ಬೇರೆ ರೇಂಜಿಗೆ ಬೇಡ್ಕೊಂಡಿಲ್ಲ. ಇದಕ್ಕೊಂದು ನಾಲ್ಕು ಜನ ಕಮೆಂಟ್ ಹಾಕ್ತೀರಾ, ಆ ಏನ್ ಹಂಗೆ ಇದೆ ಹಿಂಗೆ ಸರ್, ನೀವ್ ಏನೇ ಕಮೆಂಟ್ ಹಾಕೊಳ್ಳಿ ಸರ್. ಇವತ್ತು ಕೆಂಪೆ ನಾಡಪ್ರಭು ಕೆಂಪೇಗೌಡ ದಿನಾಚರಣೆ ಆಯ್ತಾ, ನನ್ ಸಿನಿಮಾ ನೋಡಕ್ ಬಂದೆ ನಾನು, ಇರೋದು ಹೇಳ್ತೀನಿ ಸರ್, ಕೈಗೆ ಶೇಕ್ ಆಗ್ತಿದೆ, ಓಪನ್ ಆಗಿ ಹೇಳ್ತೀನಿ, ನಡ್ಕೊಂಡು ಹೇಳ್ತಿಲ್ಲ, ತುಂಬಾನೇ ಮನ್ಸು ಮಾಡ್ತು. ಇದಕ್ಕಿಂತ ಮುಂಚೆ ಆ, ಒಂದು ಸಿನಿಮಾ ಒಂದು ರಿವ್ಯೂ ಕೊಟ್ಟಿದ್ದೆ, ಬಟ್ ಅವತ್ತು ನನ್ನ ಆ ಕಾನ್ಫಿಡೆಂಟ್ ಇರ್ಲಿಲ್ಲ. ಬಟ್ ಇವತ್ತು ಹೇಳ್ತಾ ಇದೀನಿ, ಫಿಲಮ್ ನೋಡೋ ಮೇಲೆ ನಮ್ಮಮ್ಮ ನನ್ ಜೀವನ ಬರೀ ಜಿ- ಬೆಳಗ್ಗೆ ಎದ್ರೆ ಟೀ ಅಂಗಡಿಗೆ ಹೋಗು, ಸಿಗರೇಟ್ ಹೊಡಿ, ರಾತ್ರಿ ಎಣ್ಣೆ ಹೊಡಿ, ಹುಡುಗಿ ಫೋನ ಮಾತಾಡು, ಇಷ್ಟೇ ಜೀವನ ಕಳೀತಿದ್ದವನಿಗೆ ಜೀವನ ಅನ್ನೋದು ಏನೋ ತೋರಿಸ್ಕೊಟ್ಟಿ ಸಿನಿಮಾ ಸರ್ ಇದು. ಸರ್ ಜೀವನ ಅನ್ನೋದು ನಿಮ್ಮ ಕಾಲ್ ಮೇಲೆ ನಿಂತ್ಕೋಬೇಕು ಸರ್. ನಾ ಕೇಳೋದೊಂದೇ, ಸಿನಿಮಾ ಚೆನ್ನಾಗಿದೆ, ದಯವಿಟ್ಟು ಕೂಡ Raja ratnakara ಬಂದು ನೋಡಿ, ಸಪೋರ್ಟ್ ಮಾಡ್ಬೇಕು. ಎಲ್ಲರಿಗೂ ಕೈ ಮುಗ್ದು ಅಂತ ಹೇಳ್ತೀನಿ. ಒಳ್ಳೇದಾಗ್ಲಿ.
ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಬಾಯ್ಸ್ಗೆಲ್ಲ. ಯಾರು ಅವ್ರ ಮನೆಗೆ ಜವಾಬ್ದಾರಿ ಇಲ್ಲದೆ ಬದುಕ್ತಾ ಇರ್ತಾರೋ ಅವ್ರಿಗೆಲ್ಲ ತುಂಬಾ ಚೆನ್ನಾಗಿ ಮೆಸೇಜ್ ಕೊಟ್ಟಿದ್ದಾರೆ. ಇಷ್ಟ ಸೂಪರ್ ಆಗಿದೆ ಸಾಂಗ್ಸ್, ತುಂಬಾನೇ ಕನೆಕ್ಟ್ ಆದ್ವಿ. ಲಾಸ್ಟ್ ಅಂತೂ ಸೂಪರ್ ಆಗಿತ್ತು. ಈ ತರ ಸಿಚುವೇಶನ್ಸ್ ಯಾವತ್ತೂ ಫೇಸ್ ಮಾಡಿಲ್ಲ.
ಇಷ್ಟ ಆಯ್ತು. ಆ ಕಾನ್ಸೆಪ್ಟ್ ಮಿಡ್ಲ್ ಕ್ಲಾಸ್ ಬಾಯ್ ಲವ್ ಅಲ್ಲಿ ಬಿದ್ರೆ ಯಾವ ತರ ಇರುತ್ತೆ, ಫಸ್ಟ್ ಜೀವನದಲ್ಲಿ ಏನಾದ್ರೂ ಸಾಧಿಸ್ಬೇಕು, ಅದಾದ್ಮೇಲೆ ಮೂವಿ ಅನ್ನೋದು, ಅಂದ್ರೆ ಜೀವನ ಎಲ್ಲ ಫಸ್ಟ್ ತಗೋ, ಅಂದ್ರೆ ಫಸ್ಟ್ ಜೀವನದಲ್ಲಿ ಸೆಟ್ಲ್ ಆಗ, ಜೀವನದಲ್ಲಿ ಫಸ್ಟ್ ಸೆಟ್ಲ್ ಆಗ ಆದ್ಮೇಲೆ ಲವ್ ಮಾಡ್ಬೇಕು, ಮ್ಯಾರೇಜ್ ಆಗ್ಬೇಕು ಅನ್ನೋದು ಕಾನ್ಸೆಪ್ಟ್. ಬಟ್ ತುಂಬಾ ಚೆನ್ನಾಗಿದೆ. ನಾನು ಕೂಡ ಲವ್ ಲವ್ ಮಾಡಿ ಮ್ಯಾರೇಜ್ ಆಗಿರೋದು. ಎಲ್ಲಾ ಹೆಣ್ಮಕ್ಳು ಅಷ್ಟೇ, ಫಸ್ಟ್ ಸೆಟಲ್ ಆಗಿರೋರ್ನೇ ಮ್ಯಾರೇಜ್ ಆಗ್ಬೇಕು ಅನ್ನೋದನ್ನ ಬಯಸ್ಬೇಡಿ. ಸೆಟ್ಲ್ ಆದ್ಮೇಲೂ, ಮ್ಯಾರೇಜ್ ಆದ್ಮೇಲೂ ಕೂಡ ಅವರು ಸೆಟ್ಲ್ ಆಗ್ತಾರೆ ಅಂತ ಹೇಳ್ತಾ, ಮಿಡ್ಲ್ ಕ್ಲಾಸ್ ಮೂವಿ ತುಂಬಾ ಚೆನ್ನಾಗಿದೆ. Wish all the best.
Last scene ತುಂಬಾನೇ ಚೆನ್ನಾಗಿತ್ತು, ಸಖತ್ತಾಗಿತ್ತು. ಲಾಸ್ಟ್ ಸೀನ್ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿತ್ತು.
ಚೆನ್ನಾಗಿದೆ, ರಿಯಾಲಿಟಿನ ತೋರ್ಸಿದ್ದಾರೆ. ಅಂಡ್ ಈಗಿನ ಕಾಲದಲ್ಲಿ ಲವ್ ಮಾಡೋದ್ ಹೇಗೆ, ದುಡ್ಡಿದ್ರೆ ನಾ ದುಡ್ಡಿಲ್ಲ ಅಂತ ಅನ್ನ ಅಂತ, ಮತ್ತೆ ಮನಿ ಮ್ಯಾಟರ್ ಆಗುತ್ತೆ ಅನ್ನೋದು ತೋರ್ಸಿದ್ದಾರೆ. ಮತ್ತೆ ಸುಳ್ಳೆ ಲವ್ ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನು ತೋರ್ಸಿದ್ದಾರೆ. ಚೆನ್ನಾಗಿದೆ ಮೂವಿ.
ತುಂಬಾ ಚೆನ್ನಾಗಿದೆ. ನಂಗೆ ಆಕ್ಟಿಂಗ್ ಹೀರೋ ಮತ್ತೆ ಆ ತಾತ ಆಕ್ಟಿಂಗ್ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಸ್ಟೋರಿ ತುಂಬಾ ಚೆನ್ನಾಗಿದೆ. ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿನ ನೋಡಿ. Thank you.
Movie ತುಂಬಾ ಇಷ್ಟ ಆಯ್ತು ಸರ್, ಚೆನ್ನಾಗಿತ್ತು. ತುಂಬಾ ಸೆಂಟಿಮೆಂಟ್ ಆಗಿ ಲವ್ ಸ್ಟೋರಿ ಏನ್ ಪ್ರೆಸೆಂಟ್ ನಡೀತಿದೆ, ಏನು ಹುಡುಗರು ಸುಳ್ಳು ಹೇಳ್ಕೊಂಡು ಹುಡುಗಿನ ಯಾಮಾರಿಸ್ತಾರೆ ಅಂತ ಇದೆಯೋ ಅದೇ ನಡೀತಿದೆ. ತುಂಬಾ ಚೆನ್ನಾಗಿತ್ತು, ಇಷ್ಟ ಆಯ್ತು ಸರ್. Thank you.
ಸರ್, ಪಿಚ್ ಮೂವಿ ಚೆನ್ನಾಗಿದೆ ಸರ್. ಹುಡುಗರು ಲವ್ ಲವ್ ಅಂತ ಹೋಗ್ತಾರಲ್ಲ, ಫಸ್ಟ್ ಲವ್ ಜೊತೆ ದುಡಿಮೆ ಮಾಡ್ಬೇಕು ಸರ್. ದುಡಿಮೆ ಮಾಡ್ಲಿಲ್ಲ ಅಂದ್ರೆ ಈ ಫ್ಯೂಚರ್ ಅಲ್ಲಿ ಏನಾಗುತ್ತೆ ಅದೇ ತರ ಆಗುತ್ತೆ. ಮನೆಯಲ್ಲ ತಂದೆ ತಾಯಿ ನೋಡ್ಬೇಕು, ತಂದೆ ತಾಯಿ ನೋಡ್ಕೊಂಡು ಲವ್ ಮಾಡ್ಕೊಂಡು ದುಡಿಬೇಕು. ದುಡಿಮೆ ಮಾಡ್ಲಿಲ್ಲ ಅಂದ್ರೆ ಕೊನೆಗೆ ಈ ಪರಿಸ್ಥಿತಿ ಆಗುತ್ತೆ ಸರ್. ದುಡ್ಡು ಮೇನು, ದುಡ್ಡಿದ್ರೆ ಮಾತ್ರ ಲವ್ ನನ್ ಪ್ರಕಾರ ಸರ್. ಹಂಗಂತ ಲವ್ ಸರಿಲ್ಲ ಅಂತ ಹೇಳ್ತಾ ಇಲ್ಲ, ದುಡಿಮೆ ಮಾಡೋದು, ಲವ್ ಮಾಡೋ ಜೊತೆ ದುಡಿಮೆ ಮಾಡ್ಬೇಕು, ಅವಾಗ ಸಕ್ಸಸ್ ಆಗುತ್ತೆ ಸರ್. ಅಲ್ಲಿ ದುಡ್ಡಿಲ್ಲ ಅಂದ್ರೆ ಸಕ್ಸಸ್ ಆಗಲ್ಲ ಸರ್. ಜನ ಈ ತರ ಆಗುತ್ತೆ, ಕೊನೆ ಪರಿಸ್ಥಿತಿ ಈ ತರ ಆಗುತ್ತೆ. ಚೆನ್ನಾಗಿದೆ ಸರ್. ಯುವಕರು ನೋಡ್ಬೇಕು, ಕಾಲೇಜ್ ಹುಡುಗರು ನೋಡ್ಬೇಕು ಸರ್. ಎಲ್ಲ ಲವ್ ಮಾಡೋ ಹುಡುಗರೆಲ್ಲ ನೋಡ್ಬೇಕು. ಫ್ಯಾಮಿಲಿ ಅರ್ಥ ಸರ್. ಯಾರು ದುಡ್ಡಿಲ್ಲ ಅಲೆಮರಿತಾರೆ, ಅರಿತಾರೆ, ಸೋಮಾರಿತನ ಇದು ಕೊನೆಗೆ ಅವ್ರಿಗೆ ದುಡಿಯಕ್ಕೆ ಶಕ್ತಿ ಕೊಡುತ್ತೆ ಸರ್. ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿ ಬಂದಿದೆ ಫಿಲಮ್. ಸ್ಟೋರಿ ಆಗಲಿ, ಸ್ಕ್ರೀನ್ ಒಬ್ಬೊಬ್ರು ಆಕ್ಟಿಂಗ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಇವಾಗ ಈಗಿನ ಪರಿಸ್ಥಿತಿಲಿ ಏನು ತುಂಬಾ ದುಡ್ಡಿಗೆ ಆದ್ಯತೆ ಕೊಡ್ತಾರೆ, ಅದನ್ನ ಕ್ಲೀನಾಗಿ ತೋರಿಸಿದ್ದಾರೆ. ದುಡ್ಡಿಗೆ ಎಷ್ಟು ಮಹತ್ವ ಇದೆ, ಯೂತ್ಸ್ ದುಡ್ಡು ಮೇಲೆ ತುಂಬಾ ಡಿಪೆಂಡ್ ಆಗ್ತಾ ಇದ್ದಾರೆ. ಈ ನಡುವೆ ಪ್ರೀತಿ ಸಂಬಂಧ ಬೆಲೆ ಕೊಡ್ತಾ ಇಲ್ಲ ಅನ್ನೋದಕ್ಕೆ ತುಂಬಾ ಚೆನ್ನಾಗಿ ಎಕ್ಸಾಂಪಲ್ ಸರ್. ತುಂಬಾ ಚೆನ್ನಾಗಿ ಬಂದಿದೆ ಸರ್. ಎಲ್ಲಾರು ಫ್ಯಾಮಿಲಿ ಕುತ್ಕೊಂಡು ನೋಡ್ಬೋದು.
ಚಿತ್ರತಂಡ ತೋರಿಸಿದೆ. ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಒಂದು ಮನವಿ ಮಾಡ್ತೀವಿ, ದಯವಿಟ್ಟು ಇಂಥ ಒಳ್ಳೆ ಚಿತ್ರಗಳನ್ನ ಹಾಳಾಗಕ್ ಬಿಡಬೇಡಿ, ಕಾಪಾಡ್ಕೊಳ್ಳಿ. ಇಂಥ ಚಿತ್ರಗಳು ಕನ್ನಡ ಚಿತ್ರರಂಗದಲ್ಲಿ ಅತಿ ಹೆಚ್ಚಾಗಿ ಬರಬೇಕು. ನಮ್ಗೆ ಇಂಥ ಚಿತ್ರಗಳು ಬೇಕು, ಯುವ ಪೀಳಿಗೆಗೆ ಇಂಥ ಉದಾಹರಣೆ ನೀಡೋ ಚಿತ್ರಗಳು ಬೇಕೇ ಹೊರತು ಹೊಡೆದಾಡ್ರಿ, ಬರ್ದಾಡ್ರಿ, ಸಾಯ್ರಿ, ಪ್ರೀತಿ ಅದು ಇದು ಅಂತ ಹೋಗಿ ಹಾಳಾಗ್ಬೇಡಿ. ಅಂತ ಚಿತ್ರಗಳು ನಮಗ್ ಬೇಕಾಗಿಲ್ಲ. ಇಂಥ ಸ್ವಿಟ್ಜರ್ಲ್ಯಾಂಡ್ ಅಲ್ಲಿ ಔಟ್ ಆಫ್ ಹೋಗಿ ಚಿತ್ರೀಕರಣ ಮಾಡಬೇಕು, ಅವಾಗಲೇ ಯಶಸ್ವಿ ಕಾಣೋದು ಅನ್ನೋರ್ಗೆ ಬರೀ ವಿಜಯನಗರ ಸುತ್ತಮುತ್ತ ತೆಗೆದಿರೋ ಚಿತ್ರ ಇದು. ಕಂಟೆಂಟ್ ಚೆನ್ನಾಗಿತ್ತು ಅಂದ್ರೆ ನೀನ್ ಎಲ್ಲೇ ಚಿತ್ರೀಕರಣ ಮಾಡೋ, ಎಲ್ಲೇ ವಿಡಿಯೋ ಮಾಡೋ, ಚಿತ್ರ ಯಶಸ್ವಿ ಆಗುತ್ತೆ ಅನ್ನೋದಕ್ಕೆ Raja ratnakara ಒಂದು ಬೆಸ್ಟ್ ಎಕ್ಸಾಂಪಲ್ ಸರ್.
ಮೂವಿ ತುಂಬಾನೇ ಚೆನ್ನಾಗಿತ್ತು. ಆಕ್ಚುಲಿ ಫ್ಯಾಮಿಲಿ ಎಲ್ಲ ಬಂದ್ ಕೂತ್ಕೊಂಡು ನೋಡೋ ಮೂವಿ. ಈಗಿನ ಜನರೇಷನ್ ಅಲ್ಲಿ ಹುಡುಗರು ಹೇಗೆಲ್ಲ ಹಾಳಾಗ್ತಾರೆ ಹಾಳಾಗ್ತಾರೆ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರ್ಸ್ಕೊಟ್ಟಿದ್ದಾರೆ. ನಮ್ಮನ್ನ ಹೆತ್ತಿ ಹೊತ್ತಿ ಸಾಕಿರೋದ್ ನಮ್ಮ ಅಪ್ಪ ಅಮ್ಮ. ಸೊ ಅವರಿಗೋಸ್ಕರ ನಮ್ ಜೀವನನ ನಾವು ಮುಡಿಪಾಗಿ ಇಟ್ಟಿರ್ಬೇಕು. ಬಟ್ ಯಾರೋ ಒಂದ್ ಹುಡುಗಿ ಸಿಗ್ತಾರೆ ಅನ್ನೋ ಒಂದು ರೀಸನ್ನಿಗೆ ಅಪ್ಪ ಅಮ್ಮನ್ ತೋರಿಸ್ತಾ ಇರೋ ಪ್ರೀತಿ ಕೇರ್ನೆಲ್ಲ ಹುಡುಗಿ ಮೇಲೆ ತೋರಿಸ್ತಾರೆ. ಅದ್ ತುಂಬಾನೇ ತಪ್ಪಾಗುತ್ತೆ. ಸೊ ಆದಷ್ಟು ಅಪ್ಪ ಅಮ್ಮನ್ನ ತುಂಬಾ ಚೆನ್ನಾಗ್ ನೋಡ್ಕೊಳ್ಳಿ. ಅವರ ವಯಸ್ಸಾಗಿದ್ದ ಕಾಲದಲ್ಲಿ ಆ ಟೈಮ್ ಅಲ್ಲಿ ಅವ್ರಿಗೆ ಟೈಮ್ ಸ್ಪೆಂಡ್ ಮಾಡಿ ಅವ್ರನ್ನ ಚೆನ್ನಾಗ್ ನೋಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸರ್, ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಆಕ್ಚುಲಿ ಇವಾಗ ನೋಡಿ, ಸಿ- ಒಂದು ಸಿನಿಮಾ ಗೆಲ್ಬೇಕಂದ್ರೆ ಒಬ್ಬರು ಮಾತ್ರ ಕೆಲಸ ಮಾಡೋದಲ್ಲ. Editor, music director, hero, artist, ಪ್ರತಿಯೊಬ್ಬ ಕಲಾವಿದ್ರು, ಡೈರೆಕ್ಷನ್ ಮತ್ತೆ ಪ್ರೊಡಕ್ಷನ್ ಎಲ್ಲರೂ ಸೇರಿ ಕೆಲಸ ಮಾಡಿದ್ರೆ ಒಂದು ಒಳ್ಳೆ ಔಟ್ಪುಟ್ ಬರಕ್ ಸಾಧ್ಯ ಇದೆ ಸರ್. ಇವಾಗ ನನ್ಗೆ ರಿಯಾಕ್ಷನ್ಸ್ ನೋಡ್ತಾ ಇದ್ರೆ ನನ್ಗೆ ಒಂಥರ ನಾನೇ ಕಣ್ಣಲ್ಲಿ ನೀರು ಬರೋ ತರ ಇತ್ತು ಕೆಲವು ಸೀನ್ಗಳಿಗೆ. ಇವ್ರಿಗೆ ಇವ್ರನ್ನ ನಾನು ಎಷ್ಟು ಹೇಳಿದ್ರು ಇವ್ರಿಗೆ ವರ್ಡ್ಸ್ ಸಾಲಲ್ಲ ಸರ್. ಅಷ್ಟು ಕತೆ ಅಷ್ಟು ನೀಟಾಗಿ, ಅಷ್ಟು ಚೆನ್ನಾಗಿ ಎಕ್ಸಿಬಿಟ್ ಮಾಡಿದ್ದಾರೆ. ಅಷ್ಟು ಚೆನ್ನಾಗಿ ತೋರಿಸಿದಾರಲ್ಲ. ಆಡಿಯನ್ಸ್ ರಿಯಾಕ್ಷನ್ ನೋಡಿ ನನಗೆ ಸೀರಿಯಸ್ಲಿ ನಾನು ತುಂಬಾ ಎಮೋಷನಲ್ ಆದೆ. I am very happy ಇಷ್ಟು ಒಳ್ಳೆ ಔಟ್ಪುಟ್ ಬಂದಿದ್ದಕ್ಕೆ. Thank you so much.
ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. It's good. ಚೆನ್ನಾಗಿದೆ. ಇಲ್ಲ, ತುಂಬಾ ಎಮೋಷನಲಿ ತುಂಬಾ ಟಚ್ ಆಗುತ್ತೆ movie. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಕ್ಟಿಂಗ್ ಕೂಡ ತುಂಬಾ ಚೆನ್ನಾಗಿದೆ. It's very.
ಆಗಿದೆ. ಇಷ್ಟು ದಿನಕ್ಕೆ ಇವತ್ತು ಬಹಳ ಅದ್ಭುತ ಮಾಡಿದ್ದಾರೆ. ತಾಯಿ ಮಗನ ಸಂಬಂಧ ಯಾವ ತರ ಇದೆ, ಮತ್ತೆ ಲಾಸ್ಟ್ ಅಲ್ಲಿ ಕಣ್ಣಲ್ಲಿ ನೀರು ಬರಬೇಕು, ಆ ತರ ಮಾಡಿದ್ದಾರೆ. ಎಲ್ಲಾ ಫ್ಯಾಮಿಲಿ ಕುಂತ್ಕೊಂಡು ನೋಡುವಂತ ಫಿಲಂ ಇದು. ಎಲ್ಲರೂ ಬಂದು ನೋಡಿ, ಬಹಳ ಅದ್ಭುತ ಆಗಿದೆ ಫಿಲಂ.
ತುಂಬಾ ಚೆನ್ನಾಗಿದೆ ಸರ್. ಆಕ್ಟಿಂಗ್ ಆಗ್ಲಿ, ಕತೆ ತುಂಬಾ ಇಷ್ಟ ಆಯ್ತು. ಯಾವಾಗ್ಲೂ ಬರ್ಬೇಕಾಗಿತ್ತು ಸಿನಿಮಾ, ಒಂದ್ ಒಳ್ಳೆ ಟೈಮಲ್ಲಿ ಬಂದಿದೆ. ಯುವಕರಿಗೆ ಒಂದ್ ಒಳ್ಳೆ ಮೆಸೇಜ್ ಇದೆ ಸಿನಿಮಾದಲ್ಲಿ. ತುಂಬಾ ಚೆನ್ನಾಗಿದೆ. Thank you.
ನಿರ್ದೇಶಕ, ನಿರ್ಮಾಪಕ, ಅದಕ್ಕೆ ಜೀವ ತುಂಬಾನು ನಾಯಕ, ಅದನ್ನ ಮೆಚ್ಕೊಳ್ಳೋನು ಪ್ರೇಕ್ಷಕ ಅಲ್ವಾ ಸರ್? ಇಷ್ಟು ಜನ ಕರೆಕ್ಟ್ ಆಗಿತ್ತು ಅಂದ್ರೆ ಯಾವ ಪ್ರಮೋಷನ್ ಆಗ್ಲಿ ಏನೇ ಆಗ್ಲಿ, ಕತೆ ಚೆನ್ನಾಗಿತ್ತು ಅಂದ್ರೆ ಸರ್ ಕನ್ನಡ ಜನತೆ ಒಪ್ಕೊಂಡೇ ಒಪ್ಕೊಳ್ಳುತ್ತೆ. ಕತೆ ಚೆನ್ನಾಗಿರ್ಬೇಕು. ಎಷ್ಟೋ ಜನ ಥಿಯೇಟರ್ ನೋಡ್ತಾ ಇದ್ದವ್ರು ಓ ಟಿ ಟಿ ಬಂದಾಗ ಅಪ್ಪ ಅಪ್ಪ ಏನ್ ಫಿಲಮ್, ಎಂತ ಫಿಲಮ್ ಅಂತ. ಯಾಕಂದ್ರೆ ಯಾರು ಅದಕ್ಕೆ ಮಾಧ್ಯಮ ಮಿತ್ರರು ನೀವು ಸಪೋರ್ಟ್ ಮಾಡಿದಾಗ ಒಬ್ಬ ಹೀರೋ ಇವತ್ತು ಬೆಳೀತಾರ ಹುಡುಗ ಬೆಳೆದೇ ಬೆಳೀತಾನೆ. ಫಿಲಮ್ ಚೆನ್ನಾಗಿದೆ, ಸೂಪರ್ ಆಗಿದೆ ಫಿಲಮ್. ಎಲ್ಲಾ ಮನೇಲಿ ಏನ್ ನಡೀತೆ, ಆಮೇಲೆ ಒಂದ್ ಯಾವ್ದೇ ಒಬ್ಬ ಹುಡುಗನ ಯಶಸ್ಸಿಗೆ ಇಬ್ರೇ ಕಾರಣ, ಒಂದು ತಾಯಿ, ಇನ್ನೊಂದು ಅವನು ಪ್ರೀತಿ ಮಾಡೋ ಪ್ರೇಯಸಿ. ಪ್ರೇಯಸಿ.